ಇವತ್ತು ಧರ್ಮಗಳಲ್ಲಿ ಶ್ರೇಷ್ಠವಾದ ಧರ್ಮ ಯಾವುದು ಕೇಳಿದರೆ ಅದು ಮಾನವೀಯತೆಯ ಧರ್ಮ. ಮನುಷ್ಯನಲ್ಲಿ ಮಾನವೀಯತೆ ಇದ್ದರೆ ಎಲ್ಲವನ್ನ ಮಾಡಬಹುದು.
ಪ್ರತಿಯೊಬ್ಬರು ಕೂಡ ಅವರೊಂದು ಪ್ರತಿಜ್ಞೆಯನ್ನು ಮಾಡಿಕೊಳ್ಬೇಕು. ನಾನು ನನ್ನಿಂದಾಗಿ ಇನ್ನೊಬ್ಬರಲ್ಲಿ ರಕ್ತ ಬರದಾಗೆ ನಾನು ನೋಡಿಕೊಳ್ತೇನೆ.
ಮುಂದಿನ ದಿವಸದಲ್ಲಿ ಒಂದು ಮೆಡಿಕಲ್ ಕ್ಯಾಂಪ್ ಮಾಡುವ ಉದ್ದೇಶ ಕೂಡ ಈ ಸಂಘಟನೆ ಹಮ್ಮಿಕೊಂಡಿದೆ.
ಒಬ್ಬ ಹೃದಯವಂತ ವ್ಯಕ್ತಿ ತನ್ನ ಆರೋಗ್ಯದೊಂದಿಗೆ ಇನ್ನೊಂದು ಜೀವನ ಉಳಿಸುವುದಾದರೆ ಅದು ರಕ್ತದಿಂದ ಮಾತ್ರ ಸಾಧ್ಯ.
ಇದೀಗ ಉದ್ಘಾಟನೆಯ ಮೊದಲೇ ಸುಮಾರು 80ರಷ್ಟು ಬ್ಲಡ್ ಕಲೆಕ್ಷನ್ ಆಯಿತು ಅನ್ನುವಂತಹ ಶುಭ ಸುದ್ದಿ ಕೂಡ ನಮಗೆ ಸಿಗಲಿಕ್ಕೆ ಸಾಧ್ಯವಾಯಿತು.
ಈ ರಕ್ತ ಏನು ಸಂಗ್ರಹ ಮಾಡಿದ್ದಾರೆ ಅದು ಯಾರಿಗೆ ಕೊಡ್ತಾರೆ, ಯಾರಿಗೆ ಹೋಗ್ತದೆ, ಯಾರ ಜೀವ ಉಳಿಸ್ತದೆ ಏನೂ ಗೊತ್ತಿಲ್ಲದೆ ನನ್ನ ರಕ್ತ ಯಾರು ಕಷ್ಟದಲ್ಲಿದ್ದಾರೆ, ಯಾರು ಅದರ ಉಪಯೋಗ ಪಡೆಯಲು ಶಕ್ತಿವಂತರಿದ್ದಾರೆ ಅವರಿಗೆ ಸಿಗಲಿ.
400ರಿಂದ 500 ಯೂನಿಟ್ ರಕ್ತವನ್ನು ನಾವು ಸಂಗ್ರಹಿಸುವ ಗುರಿಯನ್ನು ಇಟ್ಟಿದ್ದೇವೆ.
ಮುಸ್ಲಿಂ ಐಕ್ಯತಾ ವೇದಿಕೆಯವರು ಬೃಹತ್ ರಕ್ತದಾನ ಶಿಬಿರವನ್ನು ಏರ್ಪಾಡು ಮಾಡಿದ್ದಾರೆ. ಇದಕ್ಕೆ ಪೂರ್ವ ತಯಾರಿಯನ್ನು ಅವರು ಮಾಡಿದ್ದಾರೆ. ಈಗಾಗಲೇ ರಕ್ತದಾನದ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಇಡೀ ಬೀದಿ ಬೀದಿಗಳಲ್ಲಿ ಪ್ರೊಸೆಷನನ್ನು ಮಾಡಿ ಬೀದಿ ಬೀದಿಗಳಿಗೆ ಹೋಗಿ ರಕ್ತದಾನದ ಮಹತ್ವವನ್ನು ತಿಳಿಸಿದ್ದಾರೆ. ಕುದ್ರೋಳಿ ಐಕ್ಯತಾ ವೇದಿಕೆಯವರು ಇದು ಪ್ರಥಮ ಬಾರಿ ಮಾಡುವುದಲ್ಲ, ಅನೇಕ ಬಾರಿ ರಕ್ತದಾನ ಶಿಬಿರಗಳನ್ನು ಏರ್ಪಾಡು ಮಾಡುವ ಮೂಲಕ ಮಾನವೀಯತೆಯ ಒಂದು ಕೆಲಸವನ್ನು ಮಾಡಲಿಕ್ಕೆ ಅವರು ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಿದ್ದಾರೆ. ಇವತ್ತು ಧರ್ಮಗಳಲ್ಲಿ ಶ್ರೇಷ್ಠವಾದ ಧರ್ಮ ಯಾವುದು ಕೇಳಿದರೆ ಅದು ಮಾನವೀಯತೆಯ ಧರ್ಮ. ಮನುಷ್ಯನಲ್ಲಿ ಮಾನವೀಯತೆ ಇದ್ದರೆ ಎಲ್ಲವನ್ನ ಮಾಡ್ಬೋದು. ಹಾಗಾಗಿ ಇವತ್ತು ಆ ಜಾತಿ ಈ ಜಾತಿ ಅಂತೇಳಿ ಜಗಳ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಮುಸ್ಲಿಂ ಐಕ್ಯತಾ ವೇದಿಕೆಯವರ ಈ ಕಾರ್ಯಕ್ರಮ ಏನಿದೆ ಇದು ಅತ್ಯಂತ ಶ್ಲಾಘನೀಯವಾದಂಥ ಕಾರ್ಯಕ್ರಮ. ಇದೊಂದು ಜನಪರವಾದಂಥ ಕಾರ್ಯಕ್ರಮ, ಇದು ಒಂದು ಮಾನವೀಯತೆಯ ಕಾರ್ಯಕ್ರಮ. ಮತ್ತು ಈ ಕಾರ್ಯಕ್ರಮದ ಮೂಲಕ ಸಮಾಜದಲ್ಲಿ ನಾವೆಲ್ಲರೂ ಒಂದು, ನಾವೆಲ್ಲರೂ ಒಗ್ಗಟ್ಟಾಗಿರಬೇಕು. ಯಾರ ರಕ್ತ ಯಾರಿಗೆ ಕೊಡ್ತಾರೆ, ಯಾರ ಜೀವ ಯಾರು ಉಳಿಸ್ತಾರೆ ಅಂತೇಳೋದು ನಿಗೂಢವಾಗಿ ಇದ್ದಂಥ ಸಂದರ್ಭದಲ್ಲಿ ಇವತ್ತು ಸಮಾಜವನ್ನು ಕಟ್ಟುವಂಥ ಕೆಲಸ ಮಾಡುವಂಥ ಈ ಒಂದು ಕಾರ್ಯಕ್ಕೆ ಮುಸ್ಲಿಂ ಐಕ್ಯತಾ ವೇದಿಕೆಯವರು ಕೈ ಹಾಕಿರುವುದು ಅತ್ಯಂತ ಶ್ಲಾಘನೀಯ ಮತ್ತು ಅಭಿನಂದನೀಯ. ಮತ್ತು ಅವರು ಆಗಿದಂಥ ಮೆಗಾ Blood donation ಕ್ಯಾಂಪ್ಗಳನ್ನು ಎಲ್ಲ ಕಡೆ ಮಾಡ್ತಾರೆ. ಆದರೆ ಇವತ್ತು ಎಲ್ಲರೂ ಐಕ್ಯತರಾಗಿ ಜಾತಿ ಮತ ಭೇದ ಯಾವುದನ್ನೂ ಇಲ್ಲದೆ ಬದಿಗಿಟ್ಟು ಈ ರಕ್ತ ಏನು ಸಂಗ್ರಹ ಮಾಡಿದ್ದಾರೆ ಅದು ಯಾರಿಗೆ ಕೊಡ್ತಾರೆ, ಯಾರಿಗೆ ಹೋಗ್ತದೆ, ಯಾರ ಜೀವ ಉಳಿಸ್ತದೆ ಏನೂ ಗೊತ್ತಿಲ್ಲದೆ ನನ್ನ ರಕ್ತ ಯಾರು ಕಷ್ಟದಲ್ಲಿದ್ದಾರೆ, ಯಾರು ಅದರ ಉಪಯೋಗ ಪಡೆಯಲು ಶಕ್ತಿವಂತರಿದ್ದಾರೆ ಅವರಿಗೆ ಸಿಗಲಿ ಅಂತೇಳೋ ಉದ್ದೇಶದಿಂದ ಮಾಡಿದ್ದು. ಸ್ವಾರ್ಥ ಇಲ್ಲದೆ ಮಾಡಿದಂಥ ಕೆಲಸ ಅದು ದೇವರಿಗೆ ಮುಟ್ತದಂತೆ. ಹಾಗಾಗಿ ಯಾವುದೇ ಸ್ವಾರ್ಥ ಇಲ್ಲದೆ ನಿಸ್ವಾರ್ಥವಾಗಿ ತನ್ನನ್ನು ತಾನು ದಂಡಿಸಿ ಇನ್ನೊಬ್ಬನ ಸ್ವಾರ್ಥ, ಇನ್ನೊಬ್ಬನ ಆರೋಗ್ಯವನ್ನು ಬಯಸುವವನು, ಇನ್ನೊಬ್ಬನ ಸಮಾಜದಲ್ಲಿ ಏಳಿಗೆಯನ್ನು ಬಯಸುವವನು ಅವನು ದೇವರಂತೆ ಅಂತ ಹೇಳುವ ವಾಕ್ಯ ನಮ್ಮ ಮನಸ್ಸಿಗೆ ಬರ್ತಾ ಇದೆ.
ಸುಮಾರು 2018ರಲ್ಲಿ ಆರಂಭವಾದಂಥ ಈ ಸಂಸ್ಥೆ ಒಂದು ಸಮಾಜದಲ್ಲಿ ಒಂದು ಸಾಮರಸ್ಯವನ್ನು ಬೆಳೆಸುವುದರ ಮುಖಾಂತರ ಸಮಾಜದಲ್ಲಿರುವ ಅಶಕ್ತರ ಕಣ್ಣೊರೆಸುವಂತಹ ಒಂದು ಕೆಲಸವನ್ನು ಮಾಡಿಕೊಂಡು ಬರ್ತಾ ಇರುವಂಥದ್ದು. ಅದರ ಒಟ್ಟಿಗೆ ಈ ಬಾರಿ ಮೆಗಾ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಮಾಡಿರುವಂಥದ್ದು ಖಂಡಿತವಾಗಲೂ ಅಭಿನಂದನೀಯ. 2018ರಲ್ಲಿ ಸುಮಾರು 19-20ರಲ್ಲಿ ಕೊರೋನಾ ಸಮಯದಲ್ಲಿ ಈ ಸಂಸ್ಥೆಯ ಬಗ್ಗೆ ನಾನು ಪ್ರಪ್ರಥಮವಾಗಿ ತಿಳಿದಿದ್ದೆ. ಸುಮಾರು 35 ಲಕ್ಷಕ್ಕೆ ಮಿಕ್ಕಿ ಒಂದು ಕುಟುಂಬಗಳಿಗೆ ಈ ಫುಡ್ ಕಿಟ್ಗಳನ್ನು ಹಂಚಿರುವಂಥದ್ದು, ಜಾತಿ ಮತ ಧರ್ಮವನ್ನು ನೋಡದೆ ಸಮಾಜದಲ್ಲಿರುವ ಅಶಕ್ತರಿಗೆ ನೆರವಾಗಿರುವಂಥದ್ದು ಖಂಡಿತವಾಗಲೂ ಅಭಿನಂದನಾರ್ಹ. ಈ ಒಂದು ಕಾರ್ಯಕ್ರಮಗಳನ್ನು ಅವರು ಈಗಲೂ ಕೂಡ ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ. ನಾನು ಸಮಾಜದಲ್ಲಿರುವ ಎಲ್ಲರಲ್ಲೂ ಕೂಡ ನಾನು ವಿಶೇಷವಾಗಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ನಾವಿವತ್ತು ರಕ್ತದಾನವನ್ನು ಮಾಡ್ತಾ ಇದ್ದೇವೆ. ರಕ್ತದಾನ ಎನ್ನುವುದು ದಾನಗಳಲ್ಲಿ ಶ್ರೇಷ್ಠವಾದ ದಾನ ಅಂತ ಯಾವುದಂತ ಕೇಳಿದರೆ ರಕ್ತದಾನ. ಆದರೆ ರಕ್ತದಾನ ನಾವು ಮಾಡುವ ಒಟ್ಟಿಗೆ ಯಾರು ನಾವು ದಾನ ಮಾಡ್ತೇವೆ ಅವರಿಗೆ ಪರಮಾತ್ಮ ಇನ್ನಷ್ಟು ಈ ಸಮಾಜದ ಸೇವೆ ಮಾಡಲು ಅವಕಾಶ ಮಾಡಿಕೊಡಲಿ ಅನ್ನುವಂಥದ್ದು. ಅದರ ಒಟ್ಟಿಗೆ ಪ್ರತಿಯೊಬ್ಬರು ಕೂಡ ಅವರೊಂದು ಪ್ರತಿಜ್ಞೆಯನ್ನು ಮಾಡಿಕೊಳ್ಬೇಕು. ನಾನು ನನ್ನಿಂದಾಗಿ ಇನ್ನೊಬ್ಬರಲ್ಲಿ ರಕ್ತ ಬರದಾಗೆ ನಾನು ನೋಡಿಕೊಳ್ತೇನೆ ಅನ್ನುವಂಥ ಒಂದು ಪ್ರತಿಜ್ಞೆಯನ್ನು ಮಾಡಿದರೆ ಖಂಡಿತವಾಗಲೂ ಒಂದು ಅರ್ಥಪೂರ್ಣವಾದಂಥ ಸಮಾಜ ಒಂದು ಸೃಷ್ಟಿಯಾಗಲಿಕ್ಕೆ ಸಾಧ್ಯ ಇದೆ ಅಂತ ಅವರಿಗೆ ಒಂದು ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಖಂಡಿತವಾಗಲೂ ಇದನ್ನು ಜನಗಳು ಅರಿತರೆ ಒಳ್ಳೆಯದು. ಮುಂದಿನ ದಿವಸಗಳಲ್ಲಿ ನಾವೆಲ್ಲರೂ ಒಂದು ಸಾಮರಸ್ಯದ ಸಮಾಜವನ್ನು ಕಟ್ಟುವಂಥ ಕೆಲಸ ನಾವೆಲ್ಲರೂ ಮಾಡುವ. ಮನುಷ್ಯನ ಜೀವನ ಎಂಬುದು 4 ದಿವಸದ ಸಂತೆ ಅಂತ ನಾವು ಹೇಳ್ತೇವೆ. ಇದರಲ್ಲಿ ನಾವು ಇವತ್ತು ಇದ್ದವರು ನಾಳೆ ಇರ್ತೇವೆ ಅಥವಾ ಇನ್ನು ಅರ್ಧ ಗಂಟೆ ಬಿಟ್ಟು ನಾವು ಇರ್ತೇವೆ ಅಂತ ಯಾರಿಗೂ ಕೂಡ ಹೇಳಲಿಕ್ಕಾಗೋದಿಲ್ಲ. ಆದ್ದರಿಂದ ಇರುವಷ್ಟು ದಿವಸದಲ್ಲಿ ಸಮಾಜದಲ್ಲಿ ಪ್ರೀತಿ ವಿಶ್ವಾಸವನ್ನು ಹಂಚಿದರೆ ನಾವು ಜಗತ್ತನ್ನು ಗೆಲ್ಲಲಿಕ್ಕೆ ಸಾಧ್ಯ ಇದೆ. ಈ ಕೆಲಸವನ್ನು ನಾವು ಮಾಡುವ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಅವರಿಗೆ ನಾನು ಶುಭ ಕೋರ್ತಾ ಇದ್ದೆ.
ಕೆಲವು ವರ್ಷಗಳಿಂದ ನಾವು ಬಹಳಷ್ಟು ಕೆಲಸಗಳನ್ನು ಮಾಡಿದ್ದೇವೆ. ಸಮಾಜಮುಖಿ ಸಮುದಾಯಕ್ಕೆ ಬೇಕಾಗಿ ಬಹಳಷ್ಟು ಕೆಲಸವನ್ನು ಮಾಡಿದ್ದೇವೆ. ಆದರೆ ಇವತ್ತೊಂದು ಮೊದಲ ಪ್ರಯತ್ನಕ್ಕೆ ನಾವು ಕೈ ಹಾಕಿದ್ದೆವು. ಇದೊಂದು ಅಭೂತಪೂರ್ವ ಯಶಸ್ಸು ಕಾಣುವಂತಹ ಸಾಧನೆ ಮಾಡ್ತಾ ಇದ್ದೇವೆ ನಾವು. ಏಕೆಂದರೆ ಇದೊಂದು ದೊಡ್ಡ ಮಟ್ಟದ ಒಂದು ರಕ್ತದಾನ ಮಾಡುವ ಮೂಲಕ ಜನರ ಮನಸ್ಸನ್ನು, ಜನರಿಗೆ ಏನು ಅಗತ್ಯ ಉಂಟು ಅದನ್ನು ಮಾಡುವಂಥ. ಏಕೆಂದರೆ ನಾವು ಇಲ್ಲಿ ಎಲ್ಲ ಜಾತಿ ಧರ್ಮದ ಒಟ್ಟಿಗೆ ಸೇರಿಸ್ತೇವೆ. ನಮ್ಮಲ್ಲಿ ಕುದ್ರೋಲಿ ಮೊಗವೀರ ಸಂಘದವರಿದ್ದಾರೆ, ಗಣೇಶ್ ಫ್ರೆಂಡ್ ಸರ್ಕಲ್ ಅವರಿದ್ದಾರೆ, ಎಲ್ಲ ಪಕ್ಷದವರಿದ್ದಾರೆ. ಪಕ್ಷ ನಮ್ಮ ಇದರಲ್ಲಿ ಬೇರೆ ಬೇರೆ ವಿಚಾರಧಾರೆ ಇರುವಂತಹ ಎಲ್ಲ ವ್ಯಕ್ತಿಗಳಿದ್ದಾರೆ. ನಾವೆಲ್ಲ ಒಟ್ಟಿಗೆ ಸೇರಿ ಈ ಒಂದು ಕೆಲಸವನ್ನು ಮಾಡ್ತಾಯಿದ್ದೇವೆ. ಖಂಡಿತವಾಗಿಯೂ ನಾವಿದೊಂದು ಯಶಸ್ವಿ ಆಗ್ತೇವೆ ಎಂಬ ಭರವಸೆ ಇದೆ. ನಾನು ನನ್ನ ವಾರ್ಡ್ನ ಪರವಾಗಿ ಎಲ್ಲರಿಗೆ ಧನ್ಯವಾದ ಅರ್ಪಿಸ್ತೇನೆ. ಯಾರೆಲ್ಲ ಬಂದು ನಮಗೆ ಇಲ್ಲಿ ರಕ್ತದಾನ ಮಾಡಿದಾರ ಅವರಿಗೆಲ್ಲರಿಗೂ ನಾನು ಧನ್ಯವಾದವನ್ನು ಮತ್ತು ಕೃತಜ್ಞತೆ ಸಲ್ಲಿಸ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮ ನಡೆಸಲಿಕ್ಕೆ ಸಹಕರಿಸಿದಂಥ ನಮ್ಮ ಐಕ್ಯತಾ ವೇದಿಕೆ ಎಲ್ಲ ಸದಸ್ಯರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಈ ಒಂದು Muslim Aikyata Vedike ಎಲ್ಲ ಸದಸ್ಯರು ಇವತ್ತು ಏಕೆಂದರೆ ಎಲ್ಲರೂ ಕೂಡ ಯಾವುದು ಕೂಡ ಈ ಒಂದು ಸಂಘಟನೆಯಲ್ಲಿ ಪ್ರತಿ ಒಂದು ಜಮಾತ್ನವರಿದ್ದಾರೆ. ಸಲ್ಫಿ ಆಗಲಿ, ಜಮಾತ್ ಇಸ್ಲಾಂ ಆಗಲಿ, ಎಲ್ಲ ಸುನ್ನಿಗಳಾಗಲಿ ಎಲ್ಲ ಸೇರಿಕೊಂಡು ಈ ಒಂದು ಸಂಘಟನೆಯನ್ನು ರೂಪಿಸಿದ್ದೇವೆ. ಅದರಲ್ಲಿ ಎಲ್ಲ ಪಕ್ಷಗಳು ಕೂಡ ಈ ವಠಾರದಲ್ಲಿರುವಂಥ ಎಲ್ಲ ಪಕ್ಷದ ನಾಯಕರುಗಳು ಕೂಡ ಮತ್ತು ಸಮಾಜದ ಈ ವಠಾರದ ಎಲ್ಲ ಸಂಘಟನೆ ಕೂಡ ಬೆಂಬಲದೊಂದಿಗೆ ಈ ಒಂದು ಸಂಘಟನೆ 6 ವರ್ಷಗಳಿಂದ ಹಲವು ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಬೇರೆ ಬೇರೆ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೇವೆ. ಬಡ ಜನರಿಗೆ ಪುಸ್ತಕ ಕೊಡುವಂಥದ್ದು, ಸ್ಕಾಲರ್ಶಿಪ್ ಕೊಡುವಂಥದ್ದು, ಸನ್ಮಾನ ಮಾಡುವಂಥದ್ದು. ಯಾರು ನಮ್ಮ ಎಜುಕೇಟರಲ್ಲಿ IAS rank ತಗೊಂಡವರಿಗೆ ಸನ್ಮಾನ ಮಾಡುವ ಮೂಲಕ ಮತ್ತು ದೊಡ್ಡದಾಗಿರುತ್ತಂತಲ್ಲಿ ನಮ್ಮ ಲಾಕ್ಡೌನ್ ಟೈಮ್ನಲ್ಲಿ ಕಿಟ್ಟು ಕೊಡುವಂಥ ಕಾರ್ಯ ಕೂಡ ಈ ಒಂದು ಸಂಘಟನೆ ಮಾಡಿದೆ. ಈ ಸಂಘಟನೆ ಅಂತ ಹೇಳಿದರೆ ಅಧ್ಯಕ್ಷರು ಸೇರಿಕೊಂಡು ಅದರ ಕೆಳಗಿರುವಂಥ ಎಲ್ಲ ಸದಸ್ಯರು ಒಗ್ಗಟ್ಟು, ಐಕ್ಯತೆ, ಈ ಐಕ್ಯತೆ ಹೆಸರಂತೆ ಈ ಸಂಘಟನೆಯಲ್ಲಿ ಇರುವಂಥ ಎಲ್ಲ ಸದಸ್ಯರು ಕೂಡ ಐಕ್ಯತೆಯಿಂದ ಕೆಲಸ ಮಾಡೋದ್ರಿಂದ ಈ ಒಂದು ಸಂಘಟನೆ ಒಳ್ಳೆಯ ರೀತಿಯಲ್ಲಿ ಹೋಗ್ತಾ ಇದೆ. ಅದರೊಟ್ಟಿಗೆ ಜನರ ಸಹಾಯ ಸಹಕಾರ ಕೂಡ, ಎಲ್ಲರ ಸಪೋರ್ಟ್ ಕೂಡ ಈ ಸಂಘಟನೆ ಇದೆ. ಮುಂದೆ ಕೂಡ ಹಲವು ಯೋಜನೆಗಳು ಈ ಸಂಘಟನೆ ಹಮ್ಮಿಕೊಂಡಿದೆ. ಮುಂದಿನ ದಿವಸದಲ್ಲಿ ಒಂದು ಮೆಡಿಕಲ್ ಕ್ಯಾಂಪ್ ಮಾಡುವ ಉದ್ದೇಶ ಕೂಡ ಈ ಸಂಘಟನೆ ಹಮ್ಮಿಕೊಂಡಿದೆ. ಇದರ ಅಧ್ಯಕ್ಷರು ಯಾಸಿನ್ ಕುದ್ರೋಳಿಯವರು ಬಹಳ ಒಂದು ಧೈರ್ಯವಾಗಿ ಮತ್ತು ನಾಯಕತ್ವವನ್ನು ವಹಿಸಿಕೊಂಡು ಅವರೊಟ್ಟಿಗೆ ನಾವೆಲ್ಲ ಕೈ ಜೋಡಿಸ್ತಾ ಇದ್ದೇವೆ. ಈ ಒಂದು ಬ್ಲಡ್ ಕ್ಯಾಂಪಲ್ಲಿ ಎಲ್ಲರಿಗೂ ಕೂಡ ರಕ್ತದಾನ ಕೊಡುವಂಥದ್ದು ಅವರಿಗೆ ಮತ್ತು ರಕ್ತದಾನ ಆಯೋಜನೆ ಮಾಡಿದಂಥ ಸಂಘಟನೆಗೂ ಶುಭಾಶಯ ಹೇಳುತ್ತಾ, ಯಾವತ್ತೂ ಕೂಡ ರಕ್ತದಾನ ಕೊಡುವುದು ಒಂದು ಉದ್ದೇಶ ಹೇಳಿದರೆ ಒಂದು ಜೀವನ ಉಳಿಸುವಂಥ ಕೆಲಸ ಆಗಿರುತ್ತದೆ. ಈ ಕೆಲಸ ಕೂಡ ಹಲವು ಜನರು ಸೇರಿಕೊಂಡು ಇವತ್ತು ದಾಖಲೆ ಮುರಿಯುವಂಥ ಈ ನಮ್ಮ ಸಂಘಟನೆ ಸೇರಿಕೊಂಡು ಮಾಡ್ತಾ ಇದೆ. ನನ್ನ ಲೆಕ್ಕದಲ್ಲಿ 500ಕ್ಕೆ 600ಕ್ಕೆ ಮೇಲೆ ಈ ರಕ್ತ ಯೂನಿಟನ್ನು ಇಲ್ಲಿ ಕೊಡುವಂಥ ಸಂಗ್ರಹಣೆ ಆಗ್ತಾ ಇದೆ. ಅದಕ್ಕೆ ನಮಗೆ ಸಹಕರಿಸಿದಂಥ ನಮ್ಮ ಸಂಘಟನೆ ಮತ್ತು ನಮ್ಮ ಜನರ ಈ ವಠಾರದ ಜನರಿಗೆ ಶುಭಾಶಯ ಹೇಳಿ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ.
ರಕ್ತದಾನ ಇದೊಂದು ಜೀವದಾನ. ಒಬ್ಬ ಹೃದಯವಂತ ವ್ಯಕ್ತಿ ತನ್ನ ಆರೋಗ್ಯದೊಂದಿಗೆ ಇನ್ನೊಂದು ಜೀವನ ಉಳಿಸುವುದಾದರೆ ಅದು ರಕ್ತದಿಂದ ಮಾತ್ರ ಸಾಧ್ಯ. ಇವತ್ತು ಅಂಥ ಶ್ಲಾಘನೀಯ ಕಾರ್ಯಕ್ರಮವನ್ನು ಕುದ್ರೋಳಿಯ ಮುಸ್ಲಿಂ ಐಕ್ಯತೆ ವೇದಿಕೆಯವರು ನಡೆಸ್ಕೊಳ್ತಿದ್ದಾರೆ. ಇದು ಎಲ್ಲರಿಗೊಂದು ಮಾದರಿಯಾಗಿ ಒಂದು ವ್ಯವಸ್ಥೆ ಆಗ್ತಾ ಇದೆ. ಖಂಡಿತವಾಗಿಯೂ ರಕ್ತಕ್ಕೆ ಜಾತಿ ಧರ್ಮ ಇಲ್ಲ ಅಂತ ಹೇಳ್ತೇವೆ, ಅದು ಸತ್ಯವಾಗಿ ಇವತ್ತಿನ ಕಾರ್ಯಕ್ರಮ ವೇದಿಕೆಯಲ್ಲಿ ನಾವು ನೋಡ್ತಾ ಇದ್ದೇವೆ. ಈ ಕಾರ್ಯಕ್ರಮ ವೇದಿಕೆಯಲ್ಲಿ ಸ್ವಂತ ಸಮುದಾಯದ ಮುಸಲ್ಮಾನರಿದ್ದರು, ನಮ್ಮ ಸಹೋದರ ಬಾಂಧವರು ಹಿಂದೂ ಕ್ರೈಸ್ತ ಎಲ್ಲರನ್ನು ಸೇರಿ ಇಲ್ಲಿಯ ಮುಸ್ಲಿಂ ಐಕ್ಯತೆ ವೇದಿಕೆ ಯಾಸೀನ್ ಅಧ್ಯಕ್ಷರ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಈ ಸಂಘದ ಪ್ರತಿಯೊಬ್ಬ ಸದಸ್ಯರಿಗೂ ನಾನು ಹೇಳುವ ಮಾತೇನೆಂದರೆ, ನೀವೆಲ್ಲರೂ ಸಹೋದರ ಬಾಂಧವ್ಯದಲ್ಲಿ ಮಾಡಿದಂಥ ಈ ಕಾರ್ಯ ಆ ಸೃಷ್ಟಿಕರ್ತನು ಸ್ವೀಕರಿಸಲಿ, ಮುಂದಿನ ಜನಾಂಗ ಕೂಡ ಇದೊಂದು ಮಾದರಿಯಾದ ಕಾರ್ಯ ಆಗಲಿ ಅಂತ ಹೇಳಿ ಮಗದೊಮ್ಮೆ ನಾನು ಎಲ್ಲರಿಗೂ ಶುಭ ಹಾರೈಸುತ್ತಿದ್ದೇನೆ.
ಕುದ್ರೋಳಿಯವರ ಅಂಗವಾಗಿ ನಡೆಸ್ತಾ ಬರ್ತಾ ಇರುವಂಥ ಈ ಒಂದು Blood donation camp ಏನಿದೆ, ಭಾಳ ಅರ್ಥಪೂರ್ಣವಾಗಿ ಮಾಡ್ತಾ ಇದ್ದಾರೆ. ಸಮಾಜದಲ್ಲಿ ಕಾರ್ಯಕ್ರಮದ ಮೊದಲೇ ದೊಡ್ಡ ಮಟ್ಟದ ಜಾಗೃತಿಯನ್ನು ಮೂಡಿಸಿ ಇದೀಗ ಉದ್ಘಾಟನೆಯ ಮೊದಲೇ ಸುಮಾರು 80ರಷ್ಟು ಬ್ಲಡ್ ಕಲೆಕ್ಷನ್ ಆಯಿತು ಅನ್ನುವಂತಹ ಶುಭ ಸುದ್ದಿ ಕೂಡ ನಮಗೆ ಸಿಗಲಿಕ್ಕೆ ಸಾಧ್ಯವಾಯಿತು. ಇಷ್ಟೊಂದು ಕಾರ್ಯಪ್ರವೃತ್ತವಾಗಿ ಅರ್ಥಪೂರ್ಣವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಭಾಳ ಈ ಐಕ್ಯತೆಯ ಸಂದೇಶವನ್ನು ಸಾರುತ್ತಾ ಎಲ್ಲರನ್ನ ಒಗ್ಗೂಡಿಸಿ, ಎಲ್ಲ ಪಕ್ಷಗಳ ಎಲ್ಲ ನಾಯಕರುಗಳನ್ನು ಒಗ್ಗೂಡಿಸಿ ಇಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಖಂಡಿತವಾಗಿಯೂ ಸಮಾಜದಲ್ಲಿ ನಿರಂತರವಾಗಿ ಶಾಂತಿ ಸೌಹಾರ್ದತೆಗಳು ಕೆಡುತ್ತಾ ಇರುವಂಥ ಈ ಸಂದರ್ಭದಲ್ಲಿ ಈ ರೀತಿಯ ಕಾರ್ಯಕ್ರಮಗಳು ಸಮಾಜದಲ್ಲಿ ಏಕತೆಯನ್ನು ಸಾರುವುದರಲ್ಲಿ ಯಾವುದೇ ಸಂಶಯವಿಲ್ಲ. ವೇದಿಕೆಗಳಿಗೆ ಮಾತ್ರ ಸಮಾಜದಲ್ಲಿ ಸೌಹಾರ್ದತೆ ಸಾರ್ವಭೌಮತೆ ಸೀಮಿತವಾಗದೆ ಈ ರೀತಿಯಾಗಿ ಸಮಾಜಮುಖಿಯಾದಂತಹ ಕಾರ್ಯಕ್ರಮಗಳಲ್ಲೂ ಕೂಡ ಇದು ಮೇಳೈಸಲಿ ಅಂತ ಹಾರೈಸುತ್ತಾ, ಇಂದಿನ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಶುಭ ಹಾರೈಸುತ್ತಾ ಎಲ್ರಿಗೂ ಕೂಡ, ಈ ಎಲ್ಲ ಸಂಘಟಕರಿಗೂ ನಾನು ನನ್ನ ವೈಯಕ್ತಿಕವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಇದರ ಮೊದಲು ಎಲ್ಲ ಸಂಸ್ಥೆಗಳು, ಸಂಘಗಳು ಅದು ತಮ್ಮ ತಮ್ಮ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾ ಇದ್ದವು. ಈ ಸಲ ಎಲ್ಲರನ್ನು ಸೇರಿಸಿ ರಕ್ತದಾನ ಶಿಬಿರವನ್ನು ಮಾಡಿದ್ದೇವೆ. ಇವತ್ತು ನಾವು ಸಾಧಾರಣ 400ರಿಂದ 500 ಯೂನಿಟ್ ರಕ್ತವನ್ನು ನಾವು ಸಂಗ್ರಹಿಸುವ ಗುರಿಯನ್ನು ಇಟ್ಟಿದ್ದೇವೆ. ದೇವರ ದಯದಿಂದ ಇದು ನಮಗೆ ಇಲ್ಲಿಯ ಜನರ ಹುಮ್ಮಸ್ಸಿನಿಂದ ಕಾಣ್ತದೆ. ಈ ಟಾರ್ಗೆಟ್ ನಾವು ಬಹಳ ಈಸಿಯಲ್ಲಿ ಟಾರ್ಗೆಟ್ ಮಾಡ್ಬೋದೆಂದು ನಮ್ಮ ಒಂದು ಅಭಿಪ್ರಾಯವಿದೆ. ಇದಕ್ಕೆ ನಮ್ಮ ಊರಿನವರ ನಿಮ್ಮೆಲ್ಲರ ಸಹಕಾರದಿಂದ ಇದು ಸಾಧ್ಯವಿದೆ ಎಂದು ನಾನು ಇಲ್ಲಿ ಹೇಳ್ತೇನೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.